Welcome to cooking with Kaveri vlogs. ಇದು ಏನೈತಪ್ಪ ಅಂದ್ರೆ ಇಂಡಿಪೆಂಡೆನ್ಸ್ ಡೇ ಆಗಸ್ಟ್ 15th ಐತಲ್ರಿ, ಅವತ್ತು ನಾನು ನಿನ್ನಿಲ್ಲ ಆಗಿದೆ. ಬೆಳಗ್ಗೆ ಎದ್ದು ಬಾಗಿಲು rangoli ಹಾಕಾಕತ್ತೀನಿ ನೋಡಿರಿ. ಈ ಬತ್ತಿ ಅದನ್ನು ಕುಂಕುಮ ಹಚ್ಚಿ ಹೊಸ್ಲಿಗೆ ಈಗ ಬಾಗಿಲು ಮುಂದೆ rangoli ಹಾಕೋಣಂತ. ಆಗಸ್ಟ್ 15 ಐತಲ್ಲ, ಸ್ವಲ್ಪ ಕಲರಾಗಿ ಹಾಕೋಣ ಅಂಥೇಳಿ ಕಲರ್ ಏನು ತುಂಬಿಲ್ಲ ರೀ ನೋಡಿರಿ. ಈ ಥರ ಆರು ಚುಕ್ಕಿ ಇಟ್ಟು ಆರು ಸಾಲು ಮ್ಯಾಗ ಎರಡು ಎರಡು ಇಡೋದು, ಅದನ್ನು ಹಾಕಾಕತ್ತೀನಿ ನೋಡಿರಿ ನಾನು. ಈ ಥರ ಚುಕ್ಕಿ ಇಡಬೇಕು. ಇಟ್ಟು ಮ್ಯಾಗ ಕೇಸರಿ ಕಲರ್ ಅದನ್ನು ಹಾಕ್ಬೇಕಂತ ಧ್ವಜದ ಕಲರ್ ಹಾಕಾಕತ್ತೀನಿ ನೋಡಿರಿ ನಾನು. ಕೇಸರಿ, ಬಿಳಿ, ಹಸಿರು. ಇದು ಸ್ವಸ್ತಿಕ್ ಚಿಹ್ನೆ ಟೈಪ್ ಐತಿ rangoli. ನೋಡಿರಿ ಈ ಥರ ಹಾಕೋದು. ಬಣ್ಣ ತುಂಬಿದ್ರೆ ಲೇಟ್ ಆಕತ್ತೆ ಅಂಥೇಳಿ ಧ್ವಜ ಹಾರ್ಸಕ್ಕೆ ಹೋಗ್ಬೇಕಾಗಿತ್ತು ಹುಡುಗರೆಲ್ಲ ಮಕ್ಕಳೆಲ್ಲ, ಹೀಗಾಗಿ ಲೇಟ್ ಆಕತ್ತೆ ಅಂತೇಳಿ ನಾವು ಬರೀ ಲೈನ್ ಹಾಕಿ ಬಿಟ್ಟೆ ನೋಡಿರಿ. ಈ ಥರ ಕೇಸರಿ, ಬಿಳಿ, ಹಸಿರು ನೋಡಿರಿ. ಬಿಳಿ ಬಣ್ಣ ತುಂಬಾಕತ್ತೀನಿ ನಾನು. ಹೆಂಗಾತ್ರಿ. ಇಲ್ಲೇನು ಮಾಡೀವ್ರಿ, ಅವಲಕ್ಕಿಗೆ ಅಂಥೇಳಿ ಕರಿಬೇವು, ಕೊತ್ತಂಬರಿ, ಈರುಳ್ಳಿನ ಹೆಚ್ಚಿ, ಟೊಮೊಟೊ, ಮೆಣಸಿನ್ಕಾಯಿ, ಒಂದೆರಡು ಒಂದಿಷ್ಟು ಶೇಂಗಾ, ಒಂದು ನಿಂಬೆಹಣ್ಣು ಇಷ್ಟು ಹೆಚ್ಚಿಟ್ಕೊಂಡೇನಿ ರೀ. ಇಲ್ಲಿ ಒಗ್ಗರಣೆ ಕೊಡೋಣ. ಸಾಸ್ವೆ ಜೀರಿಗೆ ಹಾಕಿ, ಎಣ್ಣೆ ಹಾಕಿ, ಸಾಸ್ವೆ ಜೀರಿಗೆ ಹಾಕಿ, ಶೇಂಗಾ ಕಾಳು ಹಾಕಿ ನೋಡಿರಿ. ಕರಿಬೇವು ಹಾಕ್ರಿ ನೆಕ್ಸ್ಟ್. ಆಮೇಲೆ ಈರುಳ್ಳಿ ಹಾಕ್ರಿ. ಹಾಕಿ ಮೆಣ್ಸಿನ್ಕಾಯಿ ಹಾಕಿ ನೋಡಿರಿ. ಒಂದು ಸ್ವಲ್ಪ ಕೈ ಆಡಿಸ್ರಿ. ಸ್ವಲ್ಪ ಸಣ್ಣ ಉರಿ ಇರಲಿ, ಒತ್ತು ಬಿಡ್ತಿಲ್ಲ ಅಂದ್ರೆ ಟೊಮೊಟೊ ಹಾಕ್ರಿ. ಆಮೇಲೆ ನೋಡಿರಿ ಹಾಕಿ ಕೈ ಆಡಿಸಿದ ಮೇಲೆ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಮಸಾಲೆ ಪೌಡ್ರು ಮತ್ತು ಅರ್ಶಿಣ ಪುಡಿ ಹಾಕಿ ಕೈ ಆಡಿಸ್ರಿ. ಉಪ್ಪು ಹಾಕ್ರಿ, ರುಚಿಗೆ ತಕ್ಕಷ್ಟು ಏಟು ಮಾಡಿರ್ತೀವಿ ಅದನ್ನು ಮೀಡಿಯಮ್ ನೋಡಿ. ಮತ್ತು ಸಕ್ಕರೆ ಹಾಕ್ರಿ, ಯಾಕಂದ್ರೆ ಟಮಾಟೆ ಹಾಕಿರ್ತೀವಲ್ಲ. ಒಂದು ಹನಿನ ನೀರು ಹಾಕ್ರಿ, ಯಾಕಂದ್ರೆ ಉಪ್ಪು ಕರಿಬೇಕಲ್ಲ, ಅದಕ್ಕೆ ಸ್ವಲ್ಪ ಹಾಕ್ರಿ, ಭಾಳ ಹಾಕ್ಬೇಡ್ರಿ, ನೀರು ನೀರು ಆಕತ್ತೆ.
ಆದಮೇಲೆ ನಿಂಬೆಹಣ್ಣು ಹೆಚ್ಚಿರ್ತೀವಲ್ಲ, ಒಂದು ಅರ್ಧ ನಿಂಬೆಹಣ್ಣು ಹಾಕ್ರಿ. ಟೇಸ್ಟಾಗಿ ಹುಳಿ ಹುಳಿಯಾಗಿ ಟೇಸ್ಟ್ ಆಕ್ಕವು ಅವಲಕ್ಕಿ. ನೀವು ಕಲಸಿದ ಮೇಲಾರ ಹಾಕ್ಬೋದು, ಈಗಾರ ಹಾಕ್ಬೋದು. ನೋಡಿರಿ, ಅವಲಕ್ಕಿಗೆ ಒಗ್ಗರಣೆ ರೆಡಿ ಆಯ್ತು. ಇವನ್ನ ಚುಮ್ಮರಿಗೂ ಕಲಸ್ಕೋಬೋದು. ಒಂದು ಸ್ವಲ್ಪ ಹಾಕಿ ಚುಮ್ಮರಿ ಕಲಸಿ ತೋರಿಸ್ತೀನಿ ನೋಡಿರಿ ನೆಕ್ಸ್ಟ್. ನೋಡಿರಿ, ಒಂದೇಟು ಚುಮ್ಮರಿಗೆ ಹಾಕಿ ಒಂದೇಟು ಪುಟಾಣಿ ಹಿಟ್ಟು ಹಾಕಿದ್ರೆ ತೋಸೋದು ಬೇಡ, ಹಂಗೆ ಹಾಕ್ರಿ. ಆಗ ತಕ್ಷಣ ತಿನ್ನೋಕೆ ಚುಮ್ಮರಿ ಭಾರಿ ಟೇಸ್ಟ್ ಆಗ್ತಾವೆ. ನಾವು ಸ್ವಲ್ಪ ಮಾಡಿ ತೋರ್ಸಕತ್ತೀನಿ ನೋಡಿರಿ ನಿಮ್ಗೆ. ನೋಡಿರಿ, ಈ ಥರ ಟೇಸ್ಟ್ ಆಗ್ತಾವೆ ನಮಗೂ. ಮತ್ತು ಅವಲಕ್ಕಿ ಒಂದು ಕಲಸಿ ತೋರಿಸ್ತೀನಿ ನೋಡಿರಿ. ಅದ ಹುಳಿನ ಈ ಒಗ್ಗರಣೆನ ಅದಕ್ಕೆ ಮಾಡಿದ್ದೆ ನಾನು. ಅವನ್ನ ಸ್ವಲ್ಪ ತೊಳ್ಕೊಂಡು, ಎರಡು ಸರಿ ತೊಳ್ಕೊಂಡು ನೀರು ಬಸ್ದು ಹುಳಿ ಕಲಸೋಣ. ಪುಟಾಣಿ ಹಿಟ್ಟು ಹಾಕ್ರಿ. ನೋಡಿರಿ, ಅವಲಕ್ಕಿ ಒಗ್ಗರಣೆ ರೆಡಿ ಆಗ್ತೈತಿ. ತಿನ್ನೋಕೆ ಟೇಸ್ಟ್ ಆಗಿ ಅವಲಕ್ಕಿ ಒಗ್ಗರಣೆ ರೆಡಿ ಆಯ್ತು ನೋಡಿರಿ.